ಹಾಯ್, ಹಲೋ, ನಮಸ್ಕಾರ. ಜಾಕಿ T V ಕಡಬ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನೊಂದು ಐಡಿಯಾವನ್ನು ಮಾಡಿದ್ದೇನೆ. ಅದು ಐಡಿಯಾ ಏನಂದರೆ, ಮೇಕೆ ಸಾಕಾಣಿಕೆ ಮಾಡುವಂಥ ಒಂದು ಐಡಿಯಾ, ಆಡು ಸಾಕಾಣಿಕೆ. ಆಡು ಸಾಕಾಣಿಕೆಯಲ್ಲಿ ಈಗ ಪ್ರಥಮ ಹೆಜ್ಜೆಯಾಗಿ ನಾನು ನಿನ್ನೆ ಸುಂಕದಕಟ್ಟೆ ನೆಟ್ಟಣದಿಂದ ಒಂದು ಎರಡು ಆಡುಗಳನ್ನು ತೆಗೆದುಕೊಂಡು ಬಂದಿದ್ದೇನೆ. ಆ ಎರಡು ಆಡುಗಳು ಹೆಣ್ಣು, ಆ ಹೆಣ್ಣು ಆಡುಗಳು, ಎರಡು ಆಡುಗಳು ಗರ್ಭಿಣಿ. ನೋಡಿ, ಆ ಆಡುಗಳನ್ನು ನೀವು ನೋಡಿ. ನೋಡಿ, ಮೇಕೆಗಳು ಮೇಯ್ತಾ ಇದೆ. ಮೇಕೆಗಳಿಗೆ ಯಾವ ಸೊಪ್ಪಾದರೂ ಪರವಾಗಿಲ್ಲ, ಎಲ್ಲ ಸೊಪ್ಪುಗಳನ್ನು ತಿನ್ನುತ್ತದೆ ಅದು. ನೋಡಿ, ಜಾಕಿ ವಂದನ್ ಮೇಕೆಗಳನ್ನು ಮೇಯಿಸ್ತಾ ಇದ್ದಾನೆ. ಆಡು ಸಾಕಾಣಿಕೆ ಮಾಡಿದ್ದರೆ ಒಳ್ಳೆಯ ಲಾಭ ಇದೆ ಅಂತ ಅನ್ನಿಸ್ತದೆ. ನೋಡೋಣ, ಪ್ರಥಮ ಹೆಜ್ಜೆಯಲ್ಲಿದ್ದೇನೆ, ಮುಂದಕ್ಕೆ ಏನಾಗುತ್ತೆ ಅಂತ ನೋಡೋಣ. ನೋಡಿ, ಮೇಕೆ ಸಾಕಾಣಿಕೆ ತುಂಬ ಸುಲಭ. ದಿವಸದಲ್ಲಿ ಸಾಯಂಕಾಲ ಒಂದು ಗಂಟೆ ಬಿಟ್ಟರೂ ಅದು ತನ್ನ ಹೊಟ್ಟೆಯನ್ನು ತುಂಬಿಸಿಕೊಳ್ಳುತ್ತೆ. ತಮ್ಮದೇ ಜಾಗದಲ್ಲಿ, ಒಂದು ಇಂತಿಷ್ಟು ಜಾಗದಲ್ಲಿ ಸಾಕ್ಬೋದು. ಯಾವ ಸೊಪ್ಪಾದರೂ ತಿನ್ನುವ ಕಾರಣ ಅದನ್ನು ಮೇಯಿಸೋದು ಸುಲಭ. ಪ್ರಥಮ ಚುಂಬನ ದಂತಭಗ್ನವಾಗಬಾರದು ಎನ್ನುವಂಥ ಒಂದೇ ಕಾರಣದಿಂದ ಇದನ್ನು ತುಂಬ ನೀಟಾಗಿ ಸಾಕೋಣ ಅಂತ ಒಂದು ಐಡಿಯಾ ಇದೆ. ನೋಡೋಣ ಮುಂದಕ್ಕೆ ಎಷ್ಟು ಆಡುಗಳಾಗುತ್ತವೆ, ಯಾವ ರೀತಿಯಲ್ಲಿ ಈ ಐಡಿಯಾ ಸಕ್ಸಸ್ ಕಾಣುತ್ತೆ ಅಂತ ಕಾದು ನೋಡೋಣ. ಜಾಕಿ ಟಿ ವಿ ಕಡಬ ವೀಕ್ಷಕರಿಗೆ ವಂದನೆಗಳು, ಅಭಿನಂದನೆಗಳು. ದಯವಿಟ್ಟು ನಮ್ಮ ಎಲ್ಲ ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.